K J News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ವೀರ ವನತೆ ಒನಕೆ ಓಬವ್ವ ಜಯಂತಿ ಆಚರಣೆ ಕುರಿತು ಪೂರ್ವಭಾವಿ ಸಭೆ. ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕಿನ ತಾಲೂಕ್ ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಇವರ ಸಾನ್ನಿಧ್ಯದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ತಾಲೂಕ್ ಕಚೇರಿಯ ಆವರಣದಲ್ಲಿ ಕರೆಯಲಾಗಿರುವ ಒನಕೆ ಓಬವ್ವ ಜಯಂತಿಯ ಆಚರಣೆ ನಡೆಸಲು ಆ ಸಮುದಾಯದ ಹಾಗೂ ಸಾರ್ವಜನಿಕರನ್ನು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಆಹ್ವಾನಿಸಿ ಜಯಂತಿಯನ್ನು ಕುರಿತು ವಿವಿಧ ಚರ್ಚೆಗಳನ್ನು ನಡೆಸಲಾಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ಕೆಲವೊಂದು ಇಲಾಖೆಯ ಅಧಿಕಾರಿಗಳು ಹಾಜರಾತಿ ಇಲ್ಲದ ಕಾರಣ ಸಂಬಂಧಪಟ್ಟಂತಹ ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಅಧ್ಯಕ್ಷರುಗಳು ಮತ್ತು ತಾಲೂಕಿನ ದಂಡಾಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸುತ್ತೇವೆ ಎಂದು ಹಾಗೂ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಮತ್ತು ಕಾರಣ ಕೇಳಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರುಗಳಾದ ಬಿ ರಾಮಯ್ಯ, ಗಣೇಶ, ಕೊಡ್ಲಿ ಮಲ್ಲಿಕಾರ್ಜುನ, ಮುದಿಯಪ್ಪ ಮುದೇನೂರು, ಹನುಮಂತ, ಕಾಸಿಂ ಸಾಬು, ಲಕ್ಷ್ಮಣ ಇನ್ನೂ ಹಲವಾರು ಜನ ಸಂಘದ ಮುಖಂಡರುಗಳು ಪಾಲ್ಗೊಂಡು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದರು.
ಚರ್ಚಿಸಿದಂತೆ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಕಡ್ಡಾಯವಾಗಿ ವೀರವನಿತೆ ಒನಕೆ ಓಬವ್ವರವರ ಜಯಂತ್ಯೋತ್ಸವವನ್ನು ಆಚರಿಸಲು ಈ ಒಂದು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಇನ್ನು ಈ ಒಂದು ಸಭೆಯಲ್ಲಿ ಎಲ್ಲ ಜಯಂತಿ ಕಾರ್ಯಕ್ರಮಕ್ಕೆ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸ್ತಕ್ಕದ್ದು. ಅದಾದ ನಂತರ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಬಂದಿರತಕ್ಕ ಇರ್ತಕ್ಕಂಥ ಅಧಿಕಾರಿಗಳಿಗೆ ನೋಟಿಸ್ ಕೊಡುವುದಾಗಿ ಮೊನ್ನೆ ಉಪ ತಹಸೀಲ್ದಾರ್ ತಿಳಿಸಿದ್ದಾರೆ. ಸೊ ತಾವೆಲ್ಲ ಹೇಳಿದಂತೆ ಈಗ ಇನ್ನೊಮ್ಮೆ ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವರ ಜೊತೆಗೆ ಕೂತ್ಕೊಂಡು ಒಮ್ಮೆ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡಿ ಒಂದು ಟೂ ತ್ರೀ ಡೇಸಲ್ಲಿ ಇನ್ವಿಟೇಷನನ್ನು ಹಾಕಿಸ್ಬಿಟ್ಟು ತಾವೆಲ್ಲರೂ ಏನು ಮುಖಂಡರು ಮತ್ತು ನಮ್ಮ ಸಮುದಾಯದ ಎಲ್ಲ ನಾಯಕರು ಏನು ತಾವು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ, ಆ ಪ್ರಕಾರ ಮಾನ್ಯ ತಹಸೀಲ್ದಾರ್ ಅವ್ರ ಹತ್ರ ಚರ್ಚೆ ಮಾಡಿಬಿಟ್ಟು ಮತ್ತೆ ತಮ್ಮನ್ನು ಕರ್ಕೊಂಡ್ಬಿಟ್ಟು ತಮ್ಮ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಮಾನ್ಯ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಹನೀಯರಿಗೂ, ಎಲ್ಲ ನಮ್ಮ ಪತ್ರಕರ್ತ ಮಿತ್ರರಿಗೂ, ಎಲ್ಲ ಅಧಿಕಾರಿ ವರ್ಗದವರಿಗೂ ಮತ್ತು ಅವರಿವರೆನ್ನದೇ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಈ ಸಭೆಯನ್ನು ಸಮಾಪ್ತಿಗೊಳಿಸ್ತೇನೆ.
ಸರ್ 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 ಒಂದು ಸರ್, ಈಗ ಈ ಒಂದು ಪೂರ್ವಭಾವಿ ಸಭೆಗೆ ಬರಲಾರದೇ ಇರತಕ್ಕಂಥ ಅಧಿಕಾರಿಗಳ ಮೇಲೆ ನೀವು ಯಾವ ಶಿಸ್ತಿನ ಕ್ರಮ ತಗೊಂತೀರಿ?
ನಮಸ್ಕಾರ ಸರ್. ತಹಸೀಲ್ದಾರ್ ಅವರು ನೋಟಿಸ್ ಕೊಡೋದಕ್ಕೆ ಹೇಳಿದ್ದಾರೆ ಸರ್.
ನೀವು ಹೇಳ್ರಿ ಸರ್.
ಸದರಿ ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಿದ ಮೇಲೆ ಸ್ವಲ್ಪ ಲೋಪದೋಷಗಳು ಕಂಡು ಬರ್ತವೆ. ಆ ಲೋಪದೋಷಗಳು ಇನ್ನೊಮ್ಮೆ ಆಗದಂತೆ ನಾವು ಕಟ್ಟೆಚ್ಚರ ವಹಿಸಿ ಆ, ಸದರಿ ಜಯಂತಿಯನ್ನು ಬಹಳಷ್ಟು ವಿಜೃಂಭಣೆ ಹಾಗೂ ಶಾಂತಿಯುತವಾಗಿ ಆಚರಿಸುತ್ತೇವೆ. ಇವತ್ತು ಈ ಸಭೆಗೆ ಗೈರು ಹಾಜರಾದ ಯಾವುದೇ ಅಧಿಕಾರಿ ಇರಲಿ, ಅವರಿಗೆ ಕಾರಣ ಕೇಳುವ ನೋಟಿಸ್ ಕೊಟ್ಟು ಆ ಕಾರಣ ತಕ್ಕಂತೆ ಇದ್ದಲ್ಲಿ ಅವರನ್ನು ಕ್ಷಮಿಸಲಾಗುತ್ತದೆ. ಉದ್ದೇಶಪೂರ್ವಕವಾಗಿ ಬರದೇ ಇದ್ದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುತ್ತದೆ ಅಂತ ತಿಳಿಸ್ತೇನೆ.
ಹೆಸರಾಗಿರುವಂತಹ ವೀರ ವನಿತೆ ಒನಕೆ ಓಬವ್ವರವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಈ ದಿವಸ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು, ಈ ಒಂದು ಸಭೆಯಲ್ಲಿ ಹಾಜರಿರುವಂತಹ ಮಾನ್ಯ ಉಪ ತಹಸೀಲ್ದಾರ್ರವರನ್ನ ಈ ಸಭೆಗೆ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಯುತ ಕೊಳ್ಳೆ ಮಲ್ಲಿಕಾರ್ಜುನ್ ಸರ್ ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಶ್ರೀಯುತ ಸಣ್ಣರಾಮಯ್ಯ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೆ ಗಣೇಶ್ ಸರ್ ಅವರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಅಬ್ದುಲ್ ನಬಿ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿ ವರ್ಗದವರನ್ನ ಹಾಗೂ ಎಲ್ಲ ಮಾಧ್ಯಮ ಪ್ರತಿನಿಧಿಗಳನ್ನ ಹಾಗೂ ನಮ್ಮ ಎಲ್ಲ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನ ಹಾಗೂ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ತಮ್ಮೆಲ್ಲರನ್ನು ತುಂಬು ಹೃದಯದಿಂದ ಸ್ವಾಗತಿಸ್ತಾ ಸಭೆಯನ್ನು ನಡೆಸಿಕೊಡಲು ಮಾನ್ಯ ಉಪ ತಹಸೀಲ್ದಾರರಲ್ಲಿ ಕೋರ್ತೇನೆ. ನಮಸ್ಕಾರ.
ಅವರ ಪೂರ್ವಭಾವಿ ಸಭೆಗೆ ಹಾಜರಿದ್ದ ಸಮಾಜದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ವಿವಿಧ ಸಮಾಜದಿಂದ ಬಂದ ಎಲ್ಲ ಸಾರ್ವಜನಿಕರಿಗೆ ಈ ಸಭೆಗೆ ಸ್ವಾಗತಿಸುತ್ತಾ ತಮ್ಮ ಸಲಹೆ, ಸೂಚನೆ, ಅನಿಸಿಕೆಗಳನ್ನು ಜಯಂತ್ಯುತ್ಸವ ಆಚರಿಸುವಕ್ಕೆ ತಾವು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
ವರ್ಷ ವೀರವನಿ ವನಿತೆ ಒನಕೆ ಓಬವ್ವರವರ ಜಯಂತ್ಯೋತ್ಸವವನ್ನು ನೇತಾಜಿ ವ್ಯಾಯಾಮ ಶಾಲೆ ಸಿರುಗುಪ್ಪ ಇಲ್ಲಿ ಆಚರಿಸಲಾಗಿತ್ತು. ಅಂದಿನ ದಿವಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೈಸ್ಕೂಲ್ ಮೈದಾನದಿಂದ ಯಾವುದು doctor B R Ambedkar circle ಮೂಲಕ ವ್ಯಾಯಾಮ ಶಾಲೆವರೆಗೆ ಮೆರವಣಿಗೆಯನ್ನು ಮಾಡಲಾಗಿತ್ತು. ಆನಂತರ ಮುಖ್ಯ ಭಾಷಣಕಾರರಾಗಿ ಶ್ರೀ ಸುಗ್ಗೇನಹಳ್ಳಿ ರಮೇಶ್, ಶಿಕ್ಷಕರು ಹಾಗೂ ಪ್ರಗತಿಪರ ಚಿಂತಕರು ಕಂಪ್ಲಿರವರನ್ನ ಕಳೆದ ವರ್ಷ ಭಾಷಣಕಾರರಾಗಿ ಆಯ್ಕೆ ಮಾಡಲಾಗಿತ್ತು. ನಂತರ ಸಮಾಜದಲ್ಲಿ ಅಂದರೆ ಈ ಒಂದು ಒನಕೆ ಓಬವ್ವ ಸಮುದಾಯದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತ್ಯಧಿಕ ಅಂಕಗಳು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡತಕ್ಕಂಥ ಕಾರ್ಯಕ್ರಮವನ್ನು ಕಳೆದ ವರ್ಷ ಹಮ್ಮಿಕೊಳ್ಳಲಾಗಿತ್ತು. ಆನಂತರ ಈ ಒಂದು ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಎಲ್ಲ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಕಟ್ಟುನಿಟ್ಟಾಗಿ ಆಚರಿಸುವ ಸೂಚನೆ ಕೊಟ್ಟು ಆ ಪ್ರಕಾರ ಆಚರಿಸಲಾಗಿತ್ತು. ಇಷ್ಟು ಕಳೆದ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಮಾಡಿತ್ತು. ಈ ವರ್ಷ ಕಾರ್ಯಕ್ರಮ ಮಾಡೋದ್ರ ಬಗ್ಗೆ ತಮ್ಮೆಲ್ಲರ ಸಲಹೆ ಸೂಚನೆಗಳನ್ನು ತಾವೆಲ್ಲರೂ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನೀವು
ಯಾರು ಬಂದಲ್ಲ
ಅಲ್ಲ, ಇದು
ಲಾಸ್ಟ್ ಟೈಮ್ ತಹಸೀಲ್ದಾರ್ ಇದು ಮಾಡಿದ್ರು, ಯಾರು ಬಂದಿಲ್ಲ ಅವ್ರಿಗೆ ನೋಟಿಸ್ ಕೊಡ್ರಿ ಅಂತಂದೇಳಿ.
ಅಲ್ಲ,
ಸರ್ ಸರ್ ಇನ್ನೊಂದು ನಮ್ಮ ಮನವಿ, ಯಾವುದೇ ಅಧಿಕಾರಿಗಳು ಮೇನ್ ಅಧಿಕಾರಿಗಳು ಯಾವುದಕ್ಕೂ ಬರೋದಿಲ್ಲ ಸರ್. ಅದೇ ಕೆ ಡಿ ಪಿ ಮೀಟಿಂಗ್ ಆದ್ರೆ ಮೇನ್ ಅಧಿಕಾರಿಗಳು ಬರ್ತಾರೆ ಸರ್. ಈ ನಮ್ಮ ಒಂದು ಸಮಾಜದ ಯಾವುದೋ ಒಂದು ನಡಿಬೇಕಾದಾಗ ಯಾವುದಕ್ಕೂ ಬರೋದಿಲ್ಲ ಸರ್. ಏ ಯಾರೋ ಒಬ್ಬ ಒಬ್ಬ ತಮಗೆ ಸಂಬಂಧಪಟ್ಟ ಇಲಾಖೆದಾಗಿರ್ತಕ್ಕಂಥ ಯಾರನ್ನೋ ಒಬ್ಬರನ್ನ ಕಳ್ಸಿಕೊಡೋದು ಎಲ್ಲೇ ಇದೆ. ಅವ್ರು ನೋಡಿದ್ರೆ ಸುಮ್ಮನೆ ಒಳಗಡೆ ಎಲ್ಲ
ಅಲ್ಲ, ಇನ್ನೂ ನೇರವಾಗಿ ಹೇಳ್ಬೇಕಂತಂದ್ರೆ ಸಣ್ಣ ಕುಲದವ್ರು ಯಾವ ಬರೋದಿಲ್ಲ ಸರ್.
ಯಾರು ಸರ್ ಇದು ಬಾರಿ ಬಗ್ಗೆ ಸ್ವಲ್ಪ
ಏನ್ ಹಂಗೆ ನೆಗ್ಲೆಕ್ಟ್ ಹೆಂಗ?
ಮೊನ್ನೆ ಮೊನ್ನೆ ತಹಸೀಲ್ದಾರ್ ನೇತೃತ್ವದಲ್ಲಿ ನಾವು ಬಂದಿದ್ದೀವಿ.
ಮಾಡ್ಬೇಕು ಸರ್.
ನೀವು ನೋಟಿಸ್ ಕಳಿಸಿರ್ತಕ್ಕಂಥ ನೋಟಿಸ್ ನೋಡ್ರಿ, ಏನೈತ ನೋಟಿಸ್.
ಅವರು ನೇತೃತ್ವದಲ್ಲಿ ಮೊನ್ನೆ ಏನಾಯ್ತು?
ಆಮೇಲೆ ಚಕ್ಕಲಕೋಟೆ ಪಟ್ಟಣ ಪಂಚಾಯತಿ ಹೋದ್ಸಲ ಮಾಡಿಲ್ಲ.
ಸರ್, ನಾವು ಸದಸ್ಯರು ನಮ್ಮ ಪಂಚಾಯತ್ ಆಚರಣೆ ಮಾಡಿ
ಮಾಡಿಲ್ಲ.
ತಾವು ಸೂಕ್ತ ಕ್ರಮ ಯಾರು ಹಾಕಿಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ವಹಿಸ್ರಿ. ಯಾಕಂದ್ರೆ ಬರೀ ಹೇಳಿಕೆ ಇಲ್ಲ ಆಯ್ತು, ಒಟ್ಟು ಕಾರ್ಯರೂಪದಲ್ಲಿ ಬರ್ತಾ ಇಲ್ಲ.
ಮ- ಮೊನ್ನೆ ಮೇಡಮ್ ನಾವು ಕನಕ ಜಯಂತಿ ಇದರಲ್ಲಿ ಮಾತಾಡ್ತೀವಿ ನಾವು. ನಮಗೆ ಸುಮ್ಮನೆ ನಿಮ್ಮ ನಾಮಕಷ್ಟವಾಗಿ ಏನು ಸರ್ಕಾರ ಹೇಳುತ್ತೆ ಅದು ಪೂಜೆ ಮಾಡಿ ಹೋಗ್ಬೇಕು ಅಂಬೋದು ಪದ್ಧತಿ ಅಲ್ಲ. ಆ್ಯಕ್ಚುಲಿ ನಿಮ್ಮ ಸರ್ಕಾರದವ್ರು ನಾವು ನಾವು ಏನು ಬಂದ್ವಿ ಅಂದ್ರೆ ಅದಕ್ಕೆ ಅನ್ಯಾಯಗಳು ಬಂದೀವಿ ನಾವು. ನೋಡಿ ಸರ್ ಬಂದಿದ್ದಾರೆ ಅವರು. ಹೀಗೆ ಹೀಗೆ ನೀವೆಲ್ಲ ಕೂಡ್ಕೊಂಡು S C S T ಎಲ್ಲವುದನ್ನ
ಈಗ ನೀವೊಂದು ಲೆಟರ್ ಮಾಡಿ ತಹಸೀಲ್ದಾರ್ಗೆ, ಎಲ್ಲ ಇಲಾಖೆಗೆ ಡಿ ಸಿ ಡಿ ಸಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ನೀವು ಸಿದ್ದಯ್ಯ ಸರ್ ಹೇಳಿ ಆ ಮಾತನ್ನ. ಯಾವ ಇಲಾಖೆಯವ್ರು ಬಂದ ನೋಡಿ ಫೈಂಡ್ ಔಟ್ ಮಾಡ್ಕೊಂಡು ಅವ್ರಿಗೆ ಕಂಪ್ಲೇಂಟ್ ಮಾಡಿ, ಡಿ ಸಿ ಅವರಿಗೆ ಡೈರೆಕ್ಟ್ ಲೆಟರ್ ವರ್ಗಾವಣೆ ಮಾಡುವಂತ ಕೆಲಸ ಮಾಡಿ.
ಸೀರಿಯಸ್.
ಅಲ್ಲ ಸರ್, ಇವಾಗ ಚಕ್ಕಲಕೋಟೆ ಪಟ್ಟಣ ಪಂಚಾಯತ್ ಸಿರುಗುಪ್ಪ ಬಿಟ್ರೆ ಚಕ್ಕಲಕೋಟೆ ದೊಡ್ಡದು. ಅಂಥದ್ರಲ್ಲಿ ನಮಗೆ ಇದೇನೇ ಬಂದಿಲ್ಲ ಆರ್ಡ್ರ್ ಅಂತಾರ. ಹೋದ್ಸಲ ಹೋದ್ಸಲ ನಮಗೆ ಬಂದಿಲ್ರಿ ಅಂತ ಹೇಳ್ತಾರ. ಮತ್ತೆ ಏನು ಎಲ್ಲ ಆಚರಣೆ ಮಾಡ್ತಾರೆ.
ಈಗ ಸರ್, ಈಗ ನಿಮಗೆ ಈ ಜಯಂತಿಗಳು ಸುಮಾರು ಬರ್ತಾವೆ, ನಿಮಗೆ ಒಂಥರ ಕಾಮನ್ ಆಗಿರ್ಬೋದು. ಇವು ಸಮುದಾಯದವರಿಗೆ ವರ್ಷಕ್ಕೊಂದ್ಸತಿ ಬರ್ತಾವೆ. ಇದು ನಮಗೆ ಮುಖ್ಯ. ಮತ್ತು ನಮ್ಮನ್ನೇ ನೆಗ್ಲೆಕ್ಟ್ ಮಾಡ್ತಾರ ಅಂತಂದೇಳಿ ಅಂದಾಗ, ನೀವು ಲಾಸ್ಟ್ ಟೈಮ್ ಅಧಿಕಾರಿಗಳು ಬಂದಿಲ್ಲದವ್ರಿಗೆಲ್ಲ ಸಮಸ್ಯೆ ಯಾರ್ಯಾರಿಗೆ ಮಾಡಿ ಹೇಳ್ರಿ ನೋಡೋಣ.
ಹೋದ್ಸಲ ಮೇಡಮ್ ಇದ್ರು ಸರ್, ಅವರು ತಹಸೀಲ್ದಾರ್ ಸರ್ ಅವತ್ತು ಇದ್ದಿಲ್ಲ. ಆ ಮೇಡಮ್ ಅವರು ಇನ್ಚಾರ್ಜ್ ಇದ್ರು. ಅವ್ರು ಪಾಪ ಸೀರಿಯಸ್ ಆಗಿ ನೋಟಿಸ್ ಕೂಡ ಇಶ್ಯೂ ಮಾಡಿದ್ರು ಸರ್ ಅವತ್ತು. ಮತ್ತೆ ಇವತ್ತು ಕೂಡ ಈ ತರ ಬಂದಿಲ್ಲ.
ಆಯ್ತು, ಈಗ ಅಟೆಂಡೆನ್ಸ್ ಅಟೆಂಡೆನ್ಸ್ ತಗೋರಿ, ಬರಲ್ದವ್ರಿಗೆ ನೋಟಿಸ್ ಕೊಡ.
ಅದು ನಮಗೆ ಮಾಹಿತಿ ಕೊಡ್ಬೇಕು ಸರ್. ನೀವು ಯಾರ್ಯಾರು ನೋಟಿಸ್ ಕೊಡ್ತಾರೋ ಅವೆಲ್ಲ ನಮಗೆ ಮಾಹಿತಿ ಕೊಡ್ಬೇಕು. ಇಲ್ಲಂತಂದ್ರೆ ಮತ್ತೆ ಮುಂದೆ ಧರಣಿಗೆ ಕುಂದಿರ್ತಾವ ನಾವು.
ಪ್ರತಿ ಪ್ರತಿ ಮಾಡ್ತೀವಿ ನಿಮಗೆ.
ಎಷ್ಟು ನೆಗ್ಲೆಕ್ಟ್ ಮಾಡ್ತಾರಣ್ಣ. ಯಾವ್ದನ್ನ ನೀವು ಮೂರು ವರ್ಷ ಆಯ್ತು ಹಿಂಗೆ ಮಾಡಕ್.
ಅದನ್ನೇ ನಾನು ಮತ್ತೆ
ಲಾಸ್ಟ್ ಇಯರ್ ನಾವು ಹಿಂಗೆ ಕೂತಾಡಿವಿ. ಯಾರು ಕಳ್ಸಿರ್ ನೋಡಿ ಅಧಿಕಾರಿಗಳು ಯಾರು ಇದಾರೆ? ಏನ್ ಸಣ್ಣ ಕುಂದರ ಅಂತಂದ್ರೆ ಅಷ್ಟು ನೆಗ್ಲೆಕ್ಟ್ ಇಲ್ಲಿ?
ಅದನ್ನೇ.
ಈಗ ನಾವು ಏನಂದ್ರೆ ಶಿಕ್ಷಣ ಇಲಾಖೆ ಅಂತ ಅಲ್ಲಿ ವಿದ್ಯಾರ್ಥಿಗಳನ್ನು ಪಾಲ್ಗೊಳ್ಳೋ
ಅವ್ರು ಕೇಳಕ್ ಬರ್ತಾರೆ.
ಬಂದಿದ್ರು ಸರ್ ಶಿಕ್ಷಣ ಇಲಾಖೆ ಈಗ ಒಂದು ಯಾರೋ ಒಂದು ನೋಟಿಸ್ ಬಂತಂತೇಳಿ ಸರ್ ಅಧ್ಯಕ್ಷ ಅಂತ
ಬಿಡ್ರಿ ಸರ್, ಯಾವ್ದೇ ಆಗಲಿ ನೀವು ಲಾಸ್ಟ್ ಸರ್, ನೀವು ಲಾಸ್ಟಿಗೆ ನೀವು ಮೆರವಣಿಗೆಗೆ ಒಂದು ಒಳ್ಳೆ ಫೋಟೋ ಕೊಡ್ಲಿಲ್ಲ ನೀವು ಆ ಕೊನೆಗೆ. ನಾವು ಕೈಲಿಂದ ಇಟ್ಕೊಂಡು ಮಾಡ್ಸಿದ್ವಿ ಗೊತ್ತಾ? ಯಾಕೆ ಹಂಗೆ ಮಾಡಕ್ ಹೋದ್ರೆ ನೀವು ಸುಮ್ಮನೆ ಬೇಗ
ಹಂಗೆ ಮಾಡಿಲ್ಲ ಸರ್. ಲಾಸ್ಟ್ ಇಯರ್ ನಾವು ಫೋಟೋ ಸರ್.
ಸುಮ್ಮನೆ ಈ ಸಂಘಟನೆ ಯಾರನ್ನ ಮೀಟಿಂಗ್ ಕೂಡ ಕರೆಕ್ ಹೋಗ್ಬೇಡ್ರಿ. ಆಫೀಸ್ನಾಗ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡಿ ನಡಕ್ ಬಿಡ್ರಿ.
ಸರ್, ಕಳೆದ ವರ್ಷ ನಾವೇ ಫೋಟೋ ವ್ಯವಸ್ಥೆ ಮಾಡಿದ್ವಿ.
ಆಗೋದು ಈ ಸಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಸೀರಿಯಸ್ ಆಗಿ ಮಾಡೋಣ. ಎಲ್ಲರೂ ಬರ್ತಾರೆ, ಸಮಾಜದವ್ರು ಸಪೋರ್ಟ್ ಮಾಡ್ತೀವಿ, ನೀವು ಗೌರ್ಮೆಂಟ್ ಸೀರಿಯಸ್ ಆಗಿ ಮಾಡ್ಬೇಕು. ಇಲ್ಲಾಂದ್ರೆ ನಾವು ಮತ್ತೆ ಇದೇ ಥರ ಆಯ್ತಂದ್ರೆ ಮುಂದೆ ನಾವು ಬಹಿಷ್ಕಾರ ಮಾಡ್ತೀವಿ, ಮತ್ತೆ ಎಲ್ಲ ಮೇಲಧಿಕಾರಿಗಳಿಗೆ ಹೋಗ್ಬೇಕಾಗ್ತದೆ. ಸೊ ಹೋದ ಈ ಸರಿ ಆದ ಲಾಸ್ಟ್ ಇಯರ್ ಆದಂಗೆ ಈ ಸರಿ ಆಗ್ಬಾರ್ದು. ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಹೋಗ್ಬೇಕು ಮೇಡಮ್ ಅವ್ರು ಕೂಡ ನಾವು ಹೇಳ್ತೀವಿ, ಹೇಳ್ರಿ. ಹೋದ ಸರಿ ಸತ್ಯಮ್ಮ ಮೇಡಮ್ ಇದ್ದಾಗ ಅವ್ರು ಇನ್ಚಾರ್ಜ್ ಇದ್ರು. ವಿಶ್ವನಾಥ್ ಸರ್ ಬೇರೆ ಎಲ್ಲ ಮೀಟಿಂಗ್ ಹೋದಾಗ ಅವರು ಸೀರಿಯಸ್ ಆಗಿ ನೋಟ್ಸ್ ಇಶ್ಯೂ ಮಾಡಿದ್ರು ಸತ್ಯಮ್ಮ ಮೇಡಮ್. ಸೀರಿಯಸ್ ಆಗಿರ್ಲಿ, ಏನ್ ನಾವು ಮನೆಗೆ ಏನು ಕೇಳ್ತಾರಲ್ಲ ಸಮಾಜದ ಈ ಥರ ಆಗ್ಬಾರ್ದು.
ನೋಟಿಸ್ ಮಾಡಿ ಒಂದು ಪ್ರತಿ
ನಿಮಗೆ ಜೈನ್ ಸಾಕಷ್ಟು ಬರ್ತಾವ ಇಲ್ಲ ಅಂತಲ್ಲ, ಜವಾಬ್ದಾರಿ ಅಲ್ಲ. ಯಾವ ಪ್ರತಿಯೊಂದು ಜಯಂತಿಗಳು ತಮ್ಮ ಜವಾಬ್ದಾರಿ, ಸರ್ಕಾರ ಜವಾಬ್ದಾರಿ ಕೊಟ್ಟಂದ್ರೆ ನೀವು ಡಿಪಾರ್ಟ್ಮೆಂಟ್ ಮಾಡ್ಬೇಕು. ಈಗ ನಾವು ಮೂರು ವರ್ಷ ನಾವೇ ಮಾಡ್ತೀವಿ ಸಮಾಜ ಕಡೆಯಿಂದ, ದುಡ್ಡೇ ಬರ್ತಿಲ್ಲ. ಎರಡು ವರ್ಷ ಜಯಂತಿ ಸೇರಿ ಬರೀ ಹದಿನೈದು ಸಾವಿರ ಕೊಡ್ತೀವಿ. ಎರಡು ವರ್ಷ ಜಯಂತಿ, ಒಂದು ಜಯಂತಿ ಮಾಡ್ಬೇಕಾದ್ರೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಮೇಲೆ ಬಂದು ಒಂದರಿಂದ ಒಂದು ಇಪ್ಪತ್ತ ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗೆ ಬರ್ತದೆ. ಈ ಸಮಾಜದವ್ರು ಎಲ್ಲಿ ತಗೊಂಡು ಮಾಡೋಕ್ಕಾಗ್ತದೆ?
ಲಾಸ್ಟ್ ಟೈಮ್ ಮಾಡಿದ್ದು ಒಂದೂವರೆ ಲಕ್ಷ.
ಹಾಂ, ಅದೇ ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈಗ ಜನನ ಏನು ಸೇರಿಸ್ಬೇಕಾದ್ರೆ ನಾವು ನಮ್ಮ ಜನಕ್ಕೆ ಏನು ಹೇಳ್ತೀವಿ ನೋಡಿ, ಡಿಪಾರ್ಟ್ಮೆಂಟ್ ಮಾಡಿ ನಮ್ಮ ಸಮಾಜ ಕಡೆಯಿಂದ ನಿಮ್ಗೆ ಏನು ಸಹಾಯ ಮಾಡ್ತೀವಿ, ಜವಾಬ್ದಾರಿ ನೀವೇ ತಗೊಳ್ಬೇಕು. ಏನು
ಜನ ಕರ್ಕೊಂಬರೋದು.
ಹಳ್ಳಿಯಿಂದ ಒಂದೊಂದು ಆಟೋ ಬರ್ತಾರೆ. ಸುಮಾರು ಒಂದು ಸಾವಿರ ಜನ ಸೇರಿಸೋ ಕೆಲಸ ನಾವು ಕೆಲಸ ಮಾಡ್ತೀವಿ. ಅವ್ರಿಗೆಲ್ಲ ಊಟ ಹಾಕೋ ಕೆಲಸ, ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡೋ ಕೆಲಸ ನಾವು ಮಾಡ್ತೀವಿ.
ಅದು ಟ್ವೆಂಟಿ ತೌಸಂಡ್ ಅಮೌಂಟ್ ಇರುತ್ತೆ ಸರ್ ಎಲ್ಲ ಗೌರ್ಮೆಂಟ್.
ಏನಣ್ಣ?
ಎರಡು ಈಗ ನಾಲ್ಕನೇ ಜಯಂತಿ ಸರ್, ನಾಲ್ಕನೇ ಜಯಂತಿಗೆ ಸೇರಿ ಬರೀ ಹದಿನೈದು ಸಾವಿರ ಬರುತ್ತೆ. ನಾಲ್ಕು ಜಯಂತಿ ಸೇರಿ ಹದಿನೈದು ಸಾವಿರ ಬರುತ್ತೆ. ಅದು ಯಾವ್ದು ಆಗ್ತದೆ? ನಮ್ಗೆ ಆಗ್ಲಿಲ್ಲ. ಮಾಡಿ ನಿಮ್ದು ಡಿಪಾರ್ಟ್ಮೆಂಟ್.
ನಿಮ್ ಕಾರ್ಮಿಕ ಇಲಾಖೆದಾಗ ನೀವು ಮಾಡಿ ಫೋಟೋ ಹಾಕ್ಬೇಕು. ಸರ್ವ ಇದ್ರದ್ದು ಐತಲ್ಲ, ಅದ್ರೊಳಗೆ ಹಾಕ್ಬೇಕು ಮಾಡಿ. ಹೇಳ್ರಿ ನಿಮ್ದು.
F M C office.
A P M C ಆಗ್ತದೆ, A P M C.
ಚಿಕಿತ್ಸೆ ಕೇಂದ್ರಗಳು ಎಲ್ಲದಾಗ ಆಗುತ್ತೆ ಸರ್. ಔಷಧ ವಸ್ತು ಎಂಟೇ ಬರ್ತಾವೆ. ಎಂಟರಲ್ಲಿ ಎಂಟಕ್ಕೆ ಎಂಟು ಆಗಿರ್ತದೆ. ಸಿಬ್ಬಂದಿ ಜೊತೆಗೆ ಮತ್ತೆ ಒಬ್ಬರಿಬ್ಬರು ಮಾಡೋದಲ್ಲ, ಸಿಬ್ಬಂದಿ ಸೇರಿ ಮಾಡಕ್ಕೆ.
K S R T C.
K S R T C, yes sir.
ಹಿಂದಿನ ದಿನ ಬಂದಿದ್ದ ಹೋಗಿದ್ದ ಕತೆ.
ಗ್ರಾಮ ಪಂಚಾಯತ್ ಮೇಲೆ.
ಸರ್.
ಅರಣ್ಯ ಇಲಾಖೆ ಎಲ್ಲ ಫೋಟೋ.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.